ಸ್ನೇಹಿತರೆ ನಮಸ್ಕಾರ. ಐಎಎಸ್ ಭಾರತದ ಪ್ರತಿಷ್ಠಿತ ಮತ್ತು ಹೆಮ್ಮೆಯ ಹುದ್ದೆ. ಐಎಎಸ್ ಅಧಿಕಾರಿಯಾಗಲಿ ಬಿಡಲಿ, ಯುಪಿಎಸ್ಸಿ ಪರೀಕ್ಷೆ ಬರೆದಿದ್ದಾರೆ ಅನ್ನೋದೇ ಒಂದು ಹೆಮ್ಮೆ. ಈ ಪರೀಕ್ಷೆ ಪಾಸ್ ಮಾಡಿ ಆ ಪಟ್ಟ ಪಡೆಯೋದು ಖಂಡಿತ ಸುಲಭದ ಮಾತಂತೂ ಅಲ್ವೇ ಅಲ್ಲ. ಅದೆಷ್ಟೋ ಬಾರಿ ಪರೀಕ್ಷೆ ಬರೆದು ಬರೆದು ಸೋಲು ಕಂಡವರ ಜೊತೆ ಒಂದೇ ಒಂದು ಪ್ರಯತ್ನದಲ್ಲಿ ಪಾಸಾದವರೂ ಇದ್ದಾರೆ. ತಮ್ಮ ಕೊನೆಯ ಅಟೆಂಪ್ಟ್ನಲ್ಲಿ ಪರೀಕ್ಷೆ ಬರೆದು ಪಾಸಾದ ಉದಾಹರಣೆಗಳು ಬೇಕಾದಷ್ಟಿವೆ. ಹಾಗೆಯೇ ಅತಿ ಚಿಕ್ಕ ವಯಸ್ಸಿನಲ್ಲಿಯೇ ಈ ದೊಡ್ಡ ಹುದ್ದೆ ಹೊತ್ತವರ ಉದಾಹರಣೆಯೂ ಇದೆ. ಇಂತಹ ಅಪ್ರತಿಮ ಸಾಧಕರಲ್ಲಿ ಸ್ಮಿತಾ ಸಬರ್ವಾಲ್ ಒಬ್ಬರು. ವಯಸ್ಸಿನ್ನು 23. ಈ ವಯಸ್ಸಿನಲ್ಲೇ ಸಾಮಾನ್ಯವಾಗಿ ವಿದ್ಯಾರ್ಥಿಗಳು ಡಿಗ್ರಿ ಓದುತ್ತಿರುತ್ತಾರೆ. ಆದರೆ ಈಕೆಯದ್ದು ಬೇರೆಯದ್ದೇ ಸಾಧನೆ. ಚಿಕ್ಕ ವಯಸ್ಸಿನಲ್ಲಿ ಯುಪಿಎಸ್ಸಿ ಪಾಸ್ ಮಾಡಿ ಅತಿ ಕಿರಿಯ ಐಎಎಸ್ ಅಧಿಕಾರಿ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಯುಪಿಎಸ್ಸಿ ಪರೀಕ್ಷೆಯನ್ನು ಎರಡನೇ ಪ್ರಯತ್ನದಲ್ಲಿ ಯಶಸ್ವಿಯಾಗಿ ಭೇದಿಸಿದ ಕೆಲವೇ ಕೆಲವು ಆಕಾಂಕ್ಷಿಗಳಲ್ಲಿ ಐಎಎಸ್ ಅಧಿಕಾರಿ ಸ್ಮಿತಾ ಸಬರ್ವಾಲ್ ಕೂಡ ಒಬ್ಬರು. ಐಎಎಸ್ ಅಧಿಕಾರಿಯಾಗಿ ಸ್ಮಿತಾ ಸಬರ್ವಾಲ್ ಅವರ ಈ ಜರ್ನಿಯು ನಿಮಗೂ ಸ್ಫೂರ್ತಿಯಾಗಬಹುದು. ವೀಕ್ಷಕರೇ, ಜೂನ್ 19, 1977ರಂದು ಪಶ್ಚಿಮ ಬಂಗಾಳದ ಡಾರ್ಜಿಲಿಂಗ್ನಲ್ಲಿ ಬಂಗಾಳಿ ಕುಟುಂಬದಲ್ಲಿ ಜನಿಸಿದ ಸ್ಮಿತಾ ಸಬರ್ವಾಲ್ ಅವರ ತಂದೆ ಸೇನಾ ಅಧಿಕಾರಿ ಕರ್ನಲ್ ಪ್ರಣಬ್ ದಾಸ್ ಮತ್ತು ಪುರಬಿ ದಾಸ್ ಅವರ ಪುತ್ರಿ. ಸ್ಮಿತಾ ಸಬರ್ವಾಲ್ ಅವರು ಸಿಕಂದರಾಬಾದ್ನಲ್ಲಿರುವ ಸೇಂಟ್ ಆನ್ಸ್ ಪ್ರೌಢಶಾಲೆಯಲ್ಲಿ ತಮ್ಮ ಶಾಲಾ ಶಿಕ್ಷಣವನ್ನು ಪೂರ್ಣಗೊಳಿಸಿದರು. ಅವರ ಕಾಲೇಜು ಜೀವನದ ಬಗ್ಗೆ ಹೇಳುವುದಾದರೆ, ಅವರು ಹೈದರಾಬಾದ್ನ ಬೇಗಂಪೇಟೆಯಲ್ಲಿರುವ ಕ್ಯಾಥೋಲಿಕ್ ಅಲ್ಪಸಂಖ್ಯಾತ ಸಂಸ್ಥೆಯಾದ ಸೇಂಟ್ ಫ್ರಾನ್ಸಿಸ್ ಮಹಿಳಾ ಕಾಲೇಜಿನಲ್ಲಿ ವಾಣಿಜ್ಯ ಪದವಿಯನ್ನು ಪೂರ್ಣಗೊಳಿಸಿದರು. Indian Certificate of Secondary Education ಅಂದರೆ ಐಸಿಎಸ್ಇ ಪರೀಕ್ಷೆಯಲ್ಲಿ ಅವರು ಅಖಿಲ ಭಾರತ ಟಾಪರ್ ಕೂಡ ಹೌದು. ಶಿಕ್ಷಣದಲ್ಲಿ ತುಂಬ ಮುಂದಿದ್ದ ಸ್ಮಿತಾ ಓದನ್ನು ತಪಸ್ಸಿನಂತೆ ತೆಗೆದುಕೊಂಡಿದ್ದರು. ಈ ಓದಿನ ಗೀಳೇ ಅವರನ್ನು ಯುಪಿಎಸ್ಸಿ ಪರೀಕ್ಷೆ ತೆಗೆದುಕೊಳ್ಳಲು ಪ್ರೇರೇಪಿಸಿತು. ಐಎಎಸ್ ಅಧಿಕಾರಿ ಸ್ಮಿತಾ ಸಬರ್ವಾಲ್ ಅವರನ್ನು ಜನರ ಅಧಿಕಾರಿ ಎಂದೇ ಕರೆಯುತ್ತಾರೆ. ಜನಸೇವೆಗಾಗಿ ತಮ್ಮನ್ನು ಮುಡಿಪಾಗಿಸಿಕೊಂಡಿದ್ದಾರೆ. ಅವರು ವಾರಂಗಲ್, ವಿಶಾಖಪಟ್ಟಣಂ, ಕರೀಂನಗರ ಮತ್ತು ಚಿತ್ತೂರು ಸೇರಿದಂತೆ ತೆಲಂಗಾಣದ ವಿವಿಧ ಸ್ಥಳಗಳಲ್ಲಿ ಸೇವೆ ಸಲ್ಲಿಸಿದ್ದಾರೆ. ಮುಖ್ಯಮಂತ್ರಿಗಳ ಕಚೇರಿಯಲ್ಲಿ ನೇಮಕಗೊಂಡ ಅತ್ಯಂತ ಕಿರಿಯ ಅಧಿಕಾರಿ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ವೀಕ್ಷಕರೇ, ಸಬರ್ವಾಲ್ ಅವರು 2001ರ ಬ್ಯಾಚ್ನ ಭಾರತೀಯ ಆಡಳಿತಾಧಿಕಾರಿ. ಸದ್ಯಕ್ಕೆ ಸಬರ್ವಾಲ್ ಅವರು ಟಿಎಸ್ ಹಣಕಾಸು ಆಯೋಗದ ಸದಸ್ಯ ಕಾರ್ಯದರ್ಶಿಯಾಗಿ ಅಧಿಕಾರ ವಹಿಸಿಕೊಂಡಿದ್ದಾರೆ. ಇದು ಅವರ ವೃತ್ತಿ ಜೀವನದ 12ನೇ ಹುದ್ದೆಯಾಗಿದೆ. ಸ್ಮಿತಾ ಸಬರ್ವಾಲ್ ಸಾಮಾಜಿಕ ಮಾಧ್ಯಮದಲ್ಲಿ ಚಿರಪರಿಚಿತರಾಗಿದ್ದಾರೆ ಮತ್ತು ಇನ್ಸ್ಟಾಗ್ರಾಮ್ ಮತ್ತು ಎಕ್ಸ್ ವೇದಿಕೆಯಲ್ಲಿ ಸದಾ ಸಕ್ರಿಯರಾಗಿರುತ್ತಾರೆ. ಸ್ನೇಹಿತರೆ, ವಿಡಿಯೋ ಬಗ್ಗೆ ನಿಮಗೇನಿಸ್ತು ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ನಮಸ್ಕಾರ.